ಆ ಆ ಆ ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ಅವಳ ಮಡಿಲಿನೊಳು ಸಗ್ಗವಿಳಿದಂತೆ ಸುಖವನುಂಡ ಭಾವ. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ಅವಳ ಮಡಿಲಿನೊಳು ಸಗ್ಗವಿಳಿದಂತೆ ಸುಖವನುಂಡ ಭಾವ. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ಹೆಜ್ಜೆ ಹೆಜ್ಜೆಯಲು ನಿಗವ ವಹಿಸುವಳು ಕಣ್ಣರೆಪ್ಪೆಯಂತೆ. ನೋವನೆಲ್ಲವನು ತನ್ನೊಳುಣ್ಣುವಳು ಮುಗಿಯು ತಿಂದು ನಿಂತೆ. ಹೆಜ್ಜೆ ಹೆಜ್ಜೆಯಲು ನಿಗವ ವಹಿಸುವಳು ಕಣ್ಣರೆಪ್ಪೆಯಂತೆ. ನೋವನೆಲ್ಲವನು ತನ್ನೊಳುಣ್ಣುವಳು ಮುಗಿಯು ತಿಂದು ನಿಂತೆ. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ತುಪ್ಪದನ್ನವನೇ ಉಣಿಸಿ ತಪ್ಪದೆಯೇ ತಾನು ಹಸಿದರೂನು. ಸಹನೆ ತಾಳ್ಮೆಯೊಳು ತಿದ್ದಿ ಕಲಿಸುವಳು ಮೊದಲಿಗಾಗಿ ಗುರುವು. ತುಪ್ಪದನ್ನವನೇ ಉಣಿಸಿ ತಪ್ಪದೆಯೇ ತಾನು ಹಸಿದರೂನು. ಸಹನೆ ತಾಳ್ಮೆಯೊಳು ತಿದ್ದಿ ಕಲಿಸುವಳು ಮೊದಲಿಗಾಗಿ ಗುರುವು. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ಶಕ್ತಿದಾಯಿನಿ ದೈವ ಸ್ವರೂಪಿಣಿ ಉಸಿರ ನೆರೆವಳಲ್ಲ. ಮಮತೆ ವಾತ್ಸಲ್ಯ ಹೊತ್ತು ಹೊತ್ತಿಗೂ ನೀಡುತ್ತಿರುವಳಲ್ಲ. ಶಕ್ತಿದಾಯಿನಿ ದೈವ ಸ್ವರೂಪಿಣಿ ಉಸಿರ ನೆರೆವಳಲ್ಲ. ಮಮತೆ ವಾತ್ಸಲ್ಯ ಹೊತ್ತು ಹೊತ್ತಿಗೂ ನೀಡುತ್ತಿರುವಳಲ್ಲ. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ಸುತ್ತಲಡರಿರುವ ಕತ್ತಲಳಿಸುವಳು ಮಕ್ಕಳೆಡೆಗೆ ಬೆಳಕು. ತಾಯಿ ದೇವರಿಗೆ ನಿತ್ಯ ನಮಿಸಿದರೆ ಚಂದವಾಗ ಬದುಕು. ಸುತ್ತಲಡರಿರುವ ಕತ್ತಲಳಿಸುವಳು ಮಕ್ಕಳೆಡೆಗೆ ಬೆಳಕು. ತಾಯಿ ದೇವರಿಗೆ ನಿತ್ಯ ನಮಿಸಿದರೆ ಚಂದವಾಗ ಬದುಕು. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ. ಅವಳ ಮಡಿಲಿನೊಳು ಸಗ್ಗವಿಳಿದಂತೆ ಸುಖವನುಂಡ ಭಾವ. ಧರೆಯ ಒಡಲಂತೆ ತಾಯಿ ಮಡಿಲಿಹುದು ಜಗದೊಳೊಂದೇ ದೈವ.
ಜಗದೊಳೊಂದೇ ದೈವ, ಜಗದಳೊಂದೇ ದೈವ.